ಆದ್ರೆ
ನಾಯಕರು ಡಿಸೈಡ್ ಮಾಡ್ತಾರೆ, ಅವ್ರು ಹೆಂಗ್ ಹೇಳಿದ್ರೆ.
ನಮ್ಮ ನಾಯಕರು ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಕೆಲಸ ಮಾಡ್ತೀವಿ.
ಹೈಕಮಾಂಡ್ ಅದನ್ನು ತೀರ್ಮಾನ ಮಾಡ್ತದೆ. ನಾವು ನಮ್ಮ ಮನವಿ ಅಂದ್ರೆ ಅವರು ಕೊಟ್ಟರೆ.
ಕೆಎಚ್ ಮುನಿಯಪ್ಪ ಸೂಚಿಸುವ ವ್ಯಕ್ತಿಗೆ ಟಿಕೆಟ್ ನೀಡಬೇಕು, ಮಾದಿಗ ಸಮುದಾಯದ ಆಗ್ರಹ. ಮಾದಿಗ ಸಮುದಾಯದ ಕೃಷ್ಣ ಮಾತನಾಡಿ, ರಾಜಕೀಯ ಪ್ರಾತಿನಿಧ್ಯ ನೀಡುವಲ್ಲಿ ಕಾಂಗ್ರೆಸ್ ಪಕ್ಷ ವಿಫಲವಾಗಿದೆ. ಕೆಎಚ್ ಮುನಿಯಪ್ಪ ನಮ್ಮ ಜನಾಂಗದ ರಾಷ್ಟ್ರೀಯ ನಾಯಕರಾಗಿದ್ದಾರೆ. ಕೇಂದ್ರದಲ್ಲಿ ಹಲವು ಬಾರಿ ಮಂತ್ರಿಗಳಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಕೋಲಾರಕ್ಕೆ ನೀವೇ ಅಭ್ಯರ್ಥಿ ಎಂದು ಹೇಳಿದ ನಂತರವೇ ಕೋಲಾರಕ್ಕೆ ಅಭ್ಯರ್ಥಿ ಆಗಲು ಮುಂದಾಗಿದ್ದಾರೆ. ಈಗ ಟಿಕೆಟ್ ನೀಡುವಲ್ಲಿ ದ್ರೋಹ ಮಾಡಿದರೆ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲಿದ್ದೇವೆ ಎಂದು ಮಾದಿಗ ಸಮುದಾಯದ ಯುವ ಮುಖಂಡ ಪಟ್ರೇನಹಳ್ಳಿ ಕೃಷ್ಣ ಎಚ್ಚರಿಸಿದರು. ನಮ್ಮಲ್ಲಿ ಎಡಗೈ ಬಲಗೈ ಎಂಬ ಭೇದ ಇರುವುದಿಲ್ಲ. ಕಾಂಗ್ರೆಸ್ನ ಕೆಲ ದಲಿತ ದ್ರೋಹಿಗಳು ಎಡ ಬಲ ಎಂದು ಸೃಷ್ಟಿಸಿ ಒಡೆಯುವ ಆಳುವ ನೀತಿಯನ್ನು ಪೋಷಿಸುತ್ತಿದ್ದಾರೆ. ನಮ್ಮ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಒಂದು ವೇಳೆ ಕೆಎಚ್ ಮುನಿಯಪ್ಪ ಸೂಚಿತ ಅಭ್ಯರ್ಥಿಗೆ ಮನ್ನಣೆ ನೀಡಿಲ್ಲ ಎಂದರೆ ಮುಂಬರುವ ದಿನಗಳಲ್ಲಿ ತಕ್ಕ ಪಾಠ ಕಲಿಸಲಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು.
ಸುಸೂತ್ರವಾಗಿ ಒಂದೇ ಪಕ್ಷ ಅಧಿಕಾರಕ್ಕೆ ಬಂದಿರೋದು ನನಗಂತೂ ಒಳ್ಳೆ ಸರಿ ಬಂದಿದೆ. ಒಳ್ಳೆ ಸರ್ಕಾರ ಆಡಳಿತ ಕೊಡ್ತಾ ಇದೆ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಆ ಒಂದು ಸಂದರ್ಭದಲ್ಲಿ ಕೆ ಎಚ್ ಮುನಿಯಪ್ಪನವರು ನಮ್ಮ ಜನಾಂಗದ ನಾಯಕರು, ರಾಷ್ಟ್ರೀಯ ನಾಯಕರು. ಅವರು ಮೂವತ್ತೈದರಿಂದ ನಲವತ್ತು ವರ್ಷ ಏನು ರಾಜಕಾರಣಿ ಮಾಡ್ತಾ ಇದ್ದಾರೆ, ಯಾವ ಒಬ್ಬ ಸಣ್ಣ ವ್ಯಕ್ತಿಗಾಗ್ಲಿ, ಯಾವ ಮೂಲೆ ಹಳ್ಳಿಯಾಗಲಿ ಯಾರಿಗೂ ತೊಂದರೆ ಕೊಡ್ತಕ್ಕಂಥವ್ರಲ್ಲ, ಯಾವುದೊಂದು ಕೇಸ್ಗಳು ಹಾಕ್ಸಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥವ್ರಲ್ಲ. ಅಂತ ಒಂದು ಹುಡುಗ ಅದೇನೋ ಮೊಸರಲ್ಲಿ ಕಲ್ಲು ಹುಡುಕ್ದಂಗೆ ಯಾವುದೇ ರೀತಿಯಾಗಿ ಹುಡುಕಕ್ಕೆ ಸಿಗ್ತಾ ಇಲ್ಲ. ಅದಕ್ಕೆ ಈ ಐದು ಜನ ನಾಯಕರು ಏನು ಇದ್ದಾರೆ, ರಾಜೀನಾಮೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರ ಸರ್ಕಾರ ನಡೆಸಕ್ಕೆ ಇಲ್ಲ ಅಂತ ಉದ್ದೇಶ ಅಂತ ಅರ್ಥ ಆಗ್ತದೆ. ಹಾಗೆ ನಮ್ಮ ನಮ್ಮಲ್ಲೇ ಬೇಕಿತ್ತು. ನಾವು ಎಡಗೈ ಬಲಗೈ ಸಮುದಾಯದವ್ರು ಏನಿದ್ದೀರಿ, ನಾವು ಅಣ್ಣ ತಮ್ಮದ್ರಿಗೆ ನಾವು ಪ್ರೀತಿ ವಿಶ್ವಾಸ ಬೀಳ್ತಾ ಇದ್ದೀವಿ. ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಯಾವುದೇ ರೀತಿ ತಾರತಮ್ಯ ಇಲ್ಲ ನಮಗೆ. ಅವೆಲ್ಲ ಅಣ್ಣ ತಮ್ಮರು ಬರ್ತೀವಿ. ಇವತ್ತು ರಾಷ್ಟ್ರೀಯ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅಂತ ಹಿಡಿದು ನಮ್ಮ ಕೆ ಎಚ್ ಇರ್ಬೋದು, ಎಲ್ಲ ರೀತಿ ಒಳ್ಳೆಯ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ತಪ್ಪು ಕಲ್ಪನೆ ಕೊಡ್ಬೇಕನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನಕ್ಕೆ ಯಾವುದೇ ತರ ಕಿಚ್ಚಂತೂ ಅವ್ರಿಗೆ ಇದು ಸಿಗಲ್ಲ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ. ಹಾಗೇನೆ ಏನು ಸಿಕ್ಕಿ ಕೇಳೋದ್ರಲ್ಲಿ ಏನು ತಪ್ಪೇನಿದೆ? ನಲವತ್ತು ವರ್ಷ ಸಮಾಜಕ್ಕೆ ಸೇವೆ ಮಾಡಿದ್ದಾರೆ, ಯಾವುದೇ ಒಂದು ತಪ್ಪು ಮಾಡಿ ಮಾಡಿದ್ದಾರೆ, ಕೇಳೋದ್ರಲ್ಲಿ ತಪ್ಪೇನಿದೆ? ತೀರ್ಮಾನ ಮಾಡ್ತಕ್ಕಂಥ ಹೈಕಮಾಂಡ್ ಇದೆ. ಅವರ ಹತ್ರ ಸ- ಚರ್ಚೆ ಮಾಡಿ ಆ ಹಾಕಿ ತೂಗಿ ಒಳ್ಳೆ ರೀತಿ ತೀರ್ಮಾನ ತಗೋತಾರೆ. ತಗೊಂಡಾಗ ನಮ್ಮ ಕರ್ನಾಟಕದಲ್ಲಿ ಕೂಡ ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ನಡೀತಾ ಇದೆ, ಸಿದ್ದರಾಮಯ್ಯ ಅವರು.
ಕಾಂಗ್ರೆಸ್ ಪಕ್ಷವು ಸರ್ವ ಜನರನ್ನು ಒಟ್ಟಿಗೆ ಕರೆದೊಯ್ಯುವ ಕೆಲಸ ಮಾಡಬೇಕು. ರಾಜೀನಾಮೆ ನೀಡುವ ಬೆದರಿಕೆ ಒಡ್ಡುವ ನಾಯಕರು ಪ್ರಜಾತಂತ್ರ ವ್ಯವಸ್ಥೆಗೆ ಮಾರಕವಾಗಿದ್ದಾರೆ. ಸಾಮಾಜಿಕ ನ್ಯಾಯಕ್ಕೆ ಬೆಲೆ ನೀಡಬೇಕಾದರೆ ಕೋಲಾರದಲ್ಲಿ ಕೆಎಚ್ ಮುನಿಯಪ್ಪರವರು ಸೂಚಿಸಿರುವ ವ್ಯಕ್ತಿಗೆ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿದರು. ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷ ಮುಖಂಡ ದಿನ್ನೆ ಹೊಸಹಳ್ಳಿ ಎಂ ಪೆದ್ದಣ್ಣ ಮಾತನಾಡಿ, ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಎಡಗೈ ಬಲಗೈ ಎಂಬ ಭೇದ ಇಲ್ಲ. ನಮ್ಮ ಒಗ್ಗಟ್ಟನ್ನು ಒಡೆಯುವ ಉದ್ದೇಶದಿಂದಲೇ ಕೆಲ ರಾಜಕಾರಣಿಗಳು ಟಿಕೆಟ್ ಘೋಷಣೆ ಮಾಡುವ ಸಂದರ್ಭದಲ್ಲಿ ಎಡ ಬಲ ಎಂಬ ಭೇದ ಮಾಡುತ್ತಿದ್ದಾರೆ.
ನೀರಾವರಿ ವಿಚಾರ ಬಂದಾಗ ಕೆ ಎಚ್ ಮುನಿಯಪ್ಪ ಎಲ್ಲಿ ಬಾಯೇ ಬಿಚ್ಚಿಲ್ಲ.
ರಾಜ್ಯದಲ್ಲಿ ಎಸ್ಸಿ ಎಸ್ಟಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡುತ್ತಿದ್ದು, ಕೆಎಚ್ ಮುನಿಯಪ್ಪರವರು ಸೂಚಿಸುವವರಿಗೆ ಕೋಲಾರದಲ್ಲಿ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿದರು.
ಈ ರಾಜೀನಾಮೆ ಕೊಡ್ತೀನಿ ಅಂತಕ್ಕಂಥ ಸರ್ಕಾರನ ಎದುರಿಸ್ತಕ್ಕಂಥದ್ದು, ಒಂದು ಸಮುದಾಯದ ನಾಯಕನ ಎದುರಿಸ್ತಕ್ಕಂಥದ್ದು, ಸಮಾಜದ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡಿರ್ತಕ್ಕಂಥ ನಾಯಕನ ಎದುರಿಸ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ನೀವು ನಮ್ಮ ನೀವು ಮಾಧ್ಯಮ ಇದ್ರೆ ನೀವು ಅವ್ರನ್ನೇ ಕೇಳಬೇಕು. ದೇಶ ರಾಜಕಾರಣದಲ್ಲಿ ಕೆ ಎಚ್ ಮುನಿಯಪ್ಪನವರ ಒಂದೇ ಕುಟುಂಬ ಇದೆಯಾ? ನಮಗಿಂತ ಹೆಚ್ಚಿನ ಮಾಹಿತಿ ನಿಮಗೆ.
ನೀವೆಲ್ಲರೂ ಕಾಂಗ್ರೆಸ್ ಮುಖಂಡರೇ.
ಯಾಕೆ ನಾವು ಕೆ ಎಚ್ ಮುನಿಯಪ್ಪನವರು ಸೂಚಿಸ್ತಕ್ಕಂಥ ಅಭ್ಯರ್ಥಿ ಕೊಡ್ಬೇಕಂತ ಹೇಳಿದ್ರೆ, ಒತ್ತಾಯ ಮಾಡ್ತಾ ಇದ್ರು ಅಂದ್ರೆ, ಕೆ ಎಚ್ ಮುನಿಯಪ್ಪನು ಏಳು ಸಾರಿ ಪ್ರತಿನಿಧಿಸಿದ್ರು. ಪ್ರತಿ ಹಳ್ಳಿಯ ಬೂತ್ನ ಮಾಹಿತಿ ಇರ್ತದೆ, ಯಾವ ಗ್ರಾಮ ಪಂಚಾಯತ್ ಸದಸ್ಯರ ಮಾಹಿತಿ ಇದೆ. ಮೂವತ್ತೈದು ವರ್ಷಗಳು ಕೆಲಸ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಅವ್ರ ಬೆನ್ನೆಲುಬಾಗ್ತದೆ. ಮೂವತ್ತು ಬಾರಿ ನಾವು ಯಾರನ್ನ ಎಂ ಎಲ್ ಎ ಮಾಡ್ತಕ್ಕ ಮಾಡಿದ್ರು, ಅವರಲ್ಲಿ ಈಗ ಏನಾರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕೋಲಾರ ಜಿಲ್ಲೆಯ ಹಾಗೂ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಇಂಚಿಂಚು ಮಾಹಿತಿ ಕೆ ಎಚ್ ಮುನಿಯಪ್ಪ ಅವರಿಗೆ ಗೊತ್ತಿದೆ. ಹಾಗಾಗಿ ಈ ಈ ಸಂದರ್ಭಗಳಲ್ಲಿ ಚುನಾವಣೆ ಎದುರಿಸತಕ್ಕ ಬೇಕಾಗಿರ್ತಕ್ಕಂಥ ಎಲ್ಲ ಆಯಾಮಗಳ ಶಕ್ತಿ ಅವರಿಗಿದೆ. ಎಲ್ಲ ಸಮಾಜಗಳನ್ನ ಜೊತೆಗೆ ತಗೊಂಡು ಹೋಗ್ತಕ್ಕಂಥ, ಪ್ರೀತಿ ವಿಶ್ವಾಸನ ತಗೊಂಡು ಹೋಗ್ತಕ್ಕಂಥ ಯೋಜನೆ ಅವರಿಗಿದೆ. ಹಾಗಾಗಿ ಅವರು ಸೂಚಿಸಿರ್ತಕ್ಕಂಥ ಅಭ್ಯರ್ಥಿ ಕೊಟ್ರೆ.
ಈ ಸಂದರ್ಭದಲ್ಲಿ ಮುನಿಕೃಷ್ಣಯ್ಯ, ಸಿಎನ್ ಮುರಳಿ ಮೋಹನ್, ಪಟ್ರೇನಹಳ್ಳಿ ಕೃಷ್ಣ, ಪೆದ್ದಣ್ಣ, ಮೋಳೆ ವೆಂಕಟೇಶ್, ತಿಪ್ಪೇನಹಳ್ಳಿ ಮುನಿರಾಜು, ವೆಂಕಟಲಕ್ಷ್ಮಮ್ಮ, ಮಂಜುಳಾ, ರಾಮನ್, ಅಶೋಕ್, ಪ್ರಕಾಶ್, ಎಚ್ ಮಹದೇವಪ್ಪ, ಸುರೇಶ್ ಮತ್ತಿತರರು ಹಾಜರಿದ್ದರು.